ಸೊ ಮೊದಲೇ ನಾವು ಹೇಳೋದು, ಈಗ ನಾವು ಸೇವನೆ ಮಾಡ್ತಾ ಇರ್ತಕ್ಕಂಥ ಎಣ್ಣೆಯಲ್ಲಿ ಸಾಕಷ್ಟು ಕಲುಷಿತವಾಗಿದೆ, ಅದರಲ್ಲಿ ಮಿನರಲ್ ಆಯಿಲ್ಸ್ ತುಂಬ ಹಾಕಿರ್ತಾರೆ, ಕೆಮಿಕಲ್ಸ್ ಹಾಕಿರ್ತಾರೆ, ಆಮೇಲೆ ಫ್ರೆಗ್ರೆನ್ಸ್ ಬರಲಿ ಅಂತನ್ಬಿಟ್ಟು ಅದಕ್ಕೊಂದಷ್ಟು ಕೆಮಿಕಲ್ಸ್ ಹಾಕಿರ್ತಾರೆ. ಈ ಥರದ್ದೆಲ್ಲ ಇರೋದ್ರಿಂದ ಅದರಲ್ಲಿ ಅಂಥದ್ರಲ್ಲಿ ಸಾಮಾನ್ಯ ಅತಿ ಅಲ್ಪ ಪ್ರಮಾಣದಲ್ಲಿ ಬಳಸಿದ್ರೇ ಇವತ್ತು ರೋಗಗಳು ಜಾಸ್ತಿ ಬರ್ತಾ ಇವೆ. ಅಂಥದ್ರಲ್ಲಿ ಎಣ್ಣೆಯ ತಿಂಡಿಗಳನ್ನು ಜಾಸ್ತಿ ತಿಂತಾರೆ ಅಂತಾದರೆ ಸೊ ಇದೇನು ಮಾಡುತ್ತೆ ನಮಗೆ ಪಿತ್ತ, ರಕ್ತ ಪಿತ್ತವನ್ನು ಜಾಸ್ತಿ ಮಾಡಿ ಸೊ ಅದೇನು ಮಾಡುತ್ತೆ, ಚರ್ಮ ರೋಗದ ರೀತಿಯಲ್ಲಿ ಅದು ಹೊರಹೊಮ್ಮಕ್ಕೆ ಶುರು ಮಾಡುತ್ತೆ. ಯಾವಾಗ ನಮ್ಮ ಪಿತ್ತಜನಕಾಂಗ ಮತ್ತು ಯಕೃತ್ತು ಓವರ್ಲೋಡ್ ಆಗುತ್ತೋ, ಅದು ಸಹಿಸ್ಕೊಳ್ಳೋಕ್ಕಾಗದೇ ಅಷ್ಟು ಪಿತ್ತ ಅಲ್ಲಿ ಸೇರ್ಕೊಳ್ಳುತ್ತೋ, ಆಮೇಲೆ ರಕ್ತ ಪ್ಯೂರಿಫಿಕೇಶನ್ ಮಾಡ್ಕೊಳ್ಳೋಕ್ಕಾಗಲ್ಲ ಬಾಡಿ, ಆ ಮಟ್ಟಕ್ಕೆ ರೀಚ್ ಆಗಿಬಿಟ್ಟಿರುತ್ತೆ. ಸೊ ಅದೆಷ್ಟು ಪ್ಯೂರಿಫೈ ಮಾಡಿದ್ರೂ ಆಗ್ತಾ ಇರಲ್ಲ. ಸೊ ಆ ಹಂತದಲ್ಲಿ ಇದ್ದಾಗ ಅದೇನು ಮಾಡುತ್ತೆ, ಒಂದಲ್ಲ ಒಂದು ರೀತಿ ರೀತಿಯಲ್ಲಿ ಕಾಣಿಸ್ಕೊಳ್ಳೇಬೇಕು. ಪಿತ್ತ ಏನಾಗುತ್ತೆ, ಪಿತ್ತ ವೃದ್ಧಿ ಆದಾಗ ಸೊ ಪಿತ್ತ ದೋಷ ಜಾಸ್ತಿ ಇರುವಂಥವರಿಗೆ ಚರ್ಮ ವ್ಯಾಧಿಗಳು ಜಾಸ್ತಿಯಾಗಿ ಕಾಣಿಸ್ಕೊಳ್ಳೋಕೆ ಶುರು ಮಾಡುತ್ತೆ. ಸೊ ಇದು ಒಂದು ಮೂಲ ಕಾರಣ. ಇನ್ನು ವಿರುದ್ಧ ಆಹಾರ ಅಂದರೆ ವಿರುದ್ಧ ಆಹಾರವನ್ನು ನಾವು ಸೇವನೆ ಮಾಡ್ತಿದ್ದೀವಿ ಅಂದರೆ ಅದ್ರ ಅದರ ಬಗ್ಗೆ ನಮಗೆ ನಾಲೆಜ್ ಇಲ್ಲ, ಅದರ ಬಗ್ಗೆ ಜ್ಞಾನ ಇಲ್ಲ. ಯಾವ ಆಹಾರದ ಜೊತೆಗೆ ನಾವು ಯಾವುದನ್ನು ಸೇವನೆ ಮಾಡಬೇಕು, ಯಾವುದನ್ನು ಸೇವನೆ ಮಾಡಬಾರ್ದು, ಯಾವುದನ್ನು ಸೇವನೆ ಮಾಡಿದಾಗ ಅದು ನಮಗೆ ವಿಷಕಾರಿಯಾಗಿ ಪರಿಣಾಮ ಬೀರುತ್ತೆ, ನಮ್ಮ ಜೀರ್ಣಾಂಗ ವ್ಯವಸ್ಥೆಯ ಮೇಲೆ ಅದು ಕೆಟ್ಟ ಪರಿಣಾಮ ಬೀರುತ್ತೆ ಎನ್ನುವ ಜ್ಞಾನ ನಮಗೆ ಇಲ್ಲದೇ ಇರತಕ್ಕಂಥದ್ದು ಕೂಡ ಈ ಒಂದು ಸಮಸ್ಯೆಗೆ ಮೂಲ ಕಾರಣವಾಗಿ ಪರಿಣಮಿಸುತ್ತೆ. ಹಾಗಾದರೆ ಏ ಯಾವ್ದ್ಯಾವ್ದು ಇರ್ಬೋದು ಅಂತ ನಾವು ನೋಡ್ಕೊಳ್ಳಿ, ಜನರಲ್ ಆಗಿ ನಾವು ಯೋಚನೆ ಮಾಡೋದಾದರೆ, ಒಂದು ಕಾಫಿ ಟೀ ಸೇವನೆ ಮಾಡ್ತಾರಲ್ಲ, ಅದರ ಸೇವನೆಯ ಸಮಯದಲ್ಲಿ ವ್ಯತ್ಯಯ ಆಗುವಂಥದ್ದು. ಕಾಫಿ ಟೀ ಸೇವನೆ ಮಾಡುವಂಥದ್ದೇ ಒಂದು ದೊಡ್ಡ ದೋಷ ಅಂತ ಅಲ್ಲ, ಬಟ್ ಅದನ್ನು ಯಾವ್ಯಾವ ಸಮಯದಲ್ಲಿ ಸೇವನೆ ಮಾಡಬೇಕು ಅಂತ. ಕಾಫಿ ಟೀ ಸೇವನೆ ಮಾಡೋದಾದರೆ ಅಥವಾ ಅದ್ರ ಜೊತೆಗೆ ಇತ್ತೀಚೆಗೆ ನಾವು ಹೆಚ್ಚು ಸೇವನೆ ಮಾಡುವಂಥ ಆಹಾರಗಳ ಬಗ್ಗೆ ನಾನು ಹೇಳ್ತಾ ಹೋಗ್ತೀನಿ, ಯಾಕೆಂದರೆ ಜನಕ್ಕೆ ಬೇಗ ಅದು ಅರ್ಥ ಆಗುತ್ತೆ. ಸೊ ಒಂದು ಕಾಫಿ ಟೀ ಒಂದು, ಇನ್ನೊಂದು ಐಸ್ ಕ್ರೀಮು ಐಸ್ ಕ್ರೀಮು ಇನ್ನೊಂದು ಮಜ್ಜಿಗೆ ಮತ್ತು ಮೊಸರು. ಸೊ ಇವುಗಳನ್ನು ಇವುಗಳನ್ನು ಸೇವನೆ ಮಾಡುವಂಥದ್ದು. ಇವುಗಳಲ್ಲಿ ಹೇಗೆ ನಾವು ತಪ್ಪನ್ನು ಮಾಡ್ಕೊಳ್ತಾ ಇದ್ದೀವಿ ಅಂತಾದರೆ, ಮಜ್ ಕಾಫಿ ಟೀ ಬೆಳಗ್ಗೆ ನೀವು ನೀರು ಕುಡಿದು ಅದಾದಮೇಲೆ ಒಂದು ಕಪ್ ತೊಗೊಂಡು ಸಂಜೆ ಒಂದು ಕಪ್ ತೊಗೊಳ್ತೀವಿ ಅಂದರೆ ಅದೇನು ಅಷ್ಟೊಂದು ಸಮ ಸಮಸ್ಯೆಯನ್ನು ಮಾಡೋದಿಲ್ಲ. ಸೊ ನೀವು ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಯಲ್ಲಿ ನೀರನ್ನು ಕೂಡ ಕೊಡ್ದೇ ಕಾಫಿ ಟೀ ಕೊಡ್ತೀವಿ ಅಂತಂದರೆ ಪಿತ್ತವೃದ್ಧಿ ಆಗುತ್ತೆ. ಸೊ ಅದಾದ ನಂತರ ನೀವು ತಿಂಡಿಗಿಂತ ಮುಂಚೆ ಒಂದು ಟೀ ಕಾಫಿ, ತಿಂಡಿ ಆದ ನಂತರ ಒಂದು ಟೀ ಕಾಫಿ, ಇನ್ನು ಗ್ಯಾಪಲ್ಲಿ ಒಂದು ಟೀ ಕಾಫಿ, ಊಟ ಆದಮೇಲೆ ಒಂದು ಟೀ ಕಾಫಿ, ಸಂಜೆ ಒಂದು ಟೀ ಕಾಫಿ, ರಾತ್ರಿ ಮಲಗೋ ಒಂದು ಟೀ ಕಾಫಿ, ಈ ರೀತಿ ಏನಾದ್ರು ಅಭ್ಯಾಸ ಇದೆ ಅಂತಂದರೆ ಅತಿ ಶೀಘ್ರಗತಿಯಲ್ಲಿ ಇಂಥವರಿಗೆ ಚರ್ಮ ವ್ಯಾಧಿಗಳು ಬೇಗ ಬರುವಂಥ ಚಾನ್ಸಸ್ ಇರುತ್ತೆ. ಸೊ ಇನ್ನು ಐಸ್ ಕ್ರೀಮಿನ ವಿಚಾರಕ್ಕೆ ಬರೋಣ. ಎಲ್ಲರೂ ಇಷ್ಟಪಟ್ಟು ತಿನ್ನುವಂಥದ್ದು. ಈಗ ಮಕ್ಕಳಲ್ಲಿಯೂ ಕೂಡ ಸಾಕಷ್ಟು ಆರೋಗ್ಯದ ಸಮಸ್ಯೆಗಳು ಕಳೆದ ಒಂದು ಹತ್ತಿಪ್ಪತ್ತು ವರ್ಷಗಳಿಗೆ ಹೋಲಿಸ್ಕೊಂಡು ನೋಡೋದಾದರೆ ಅತಿ ಹೆಚ್ಚು ಸಮಸ್ಯೆಗಳು ಕಾಡ್ತಾ ಇವೆ ಮಕ್ಕಳನ್ನು. ಸೊ ಇದಕ್ಕೆ ಮೂಲ ಕಾರಣ ಏನಿರ್ಬೋದಪ್ಪ ಅಂತಂದರೆ ಐಸ್ ಕ್ರೀಮಿನ ಸೇವನೆ. ಐಸ್ ಕ್ರೀಮ್ ತಿನ್ನಲೇಬಾರ್ದು, ಅದು ತುಂಬ ಕೆಟ್ಟದ್ದು ಅಂತ ನಾನು ಇಲ್ಲಿ ಹೇಳ್ತಾ ಇಲ್ಲ. ಐಸ್ ಕ್ರೀಮ್ ಸೇವನೆಯನ್ನು ಒಂದು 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 ಕಾಲಮಿತಿಯಲ್ಲಿ ಅದನ್ನು ಸೇವನೆ ಮಾಡೋದ್ರಿಂದ ಅದನ್ನು ಎಂಜಾಯ್ ಮಾಡ್ಬೋದು ಮಕ್ಕಳು. ಒಂದು ಒಳ್ಳೆ ತಿನಿಸು ಆಗಿರೋದ್ರಿಂದ, ಅದು ಎಲ್ಲ ಇಷ್ಟಪಡುವಂಥ ತಿನಿಸು ಆಗಿರೋದ್ರಿಂದ ಅದನ್ನು ಬಿಟ್ಟೇ ಬಿಡಬೇಕು, ತಿನ್ನಲೇಬಾರ್ದು ಅಂತ ಅಲ್ಲ. ಆದರೆ ಅದನ್ನು ಸೇವಿಸುವ ಸಮಯದಲ್ಲಿ ನಾವು ಬದಲಾವಣೆ, ಮಕ್ಕಳಿಗೆ ನಾವೇನಾದರೂ ದೊಡ್ಡವರು ಐಸ್ ಕ್ರೀಮನ್ನು ಕೊಡಿಸ್ತಿದ್ದೀವಿ ಅಂತಾದರೆ ಯಾವುದೇ ಆಹಾರದ ಸೇವನೆ ಮಾಡೋದಕ್ಕಿಂತ ಮುಂಚೆ ಕೊಡಿಸ್ಬೇಕು ಅದನ್ನು. ನೀವು ಚೆನ್ನಾಗಿ ಊಟ ಮಾಡಿಬಿಟ್ಟು ಎಲ್ಲ ಒಂದು ಡಿನ್ನರ್ ಮಾಡಿನೋ ಅಥವಾ ಲಂಚ್ ಮಾಡಿನೋ ಅದಾದಮೇಲೆ ಅದ್ರ ಮೇಲ್ಗಡೆ ಐಸ್ ಕ್ರೀಮ್ ತಿನ್ನೋದಿದೆಯಲ್ಲ, ಇದು ವಿರುದ್ಧ ಆಹಾರ. ಇದು ಏನು ಮಾಡುತ್ತೆ, ಆಹಾರದಲ್ಲಿರುವಂಥ ಪೋಷಕ ಸತ್ವವನ್ನು ಹೀರ್ಕೊಳ್ಳೋದಕ್ಕೂ ಬಿಡೋದಿಲ್ಲ, ಜೊತೆಗೆ ಅದನ್ನು ವಿಷವನ್ನಾಗಿ ಪರಿಣಮಿಸುತ್ತೆ. ಯಾಕೆಂದರೆ ಮ್ಯಾಕ್ಸಿಮಮ್ ಈ ಇಂಥ ತಿನಿಸುಗಳನ್ನು ಮಾಡುವಾಗ ಸಕ್ಕರೆಯ ಬದಲಾಗಿ ಸ್ಯಾಕ್ರಿನ್ ಅನ್ನುವಂಥ ಒಂದು ವಿಷಕಾರಿ ಅಂಶವನ್ನು ಬಳಸಿರ್ತಾರೆ. ಸೊ ಇದು ಇದು ಅತ್ಯಂತ ಅಪಾಯಕಾರಿ ಅಂತ ಡಬ್ಲ್ಯೂ ಎಚ್ ಒ ಕೂಡ ಹೇಳ್ತಾ ಇದೆ, ವರ್ಲ್ಡ್ Health ಆರ್ಗನೈಸೇಷನ್ ಕೂಡ ಹೇಳ್ತಾ ಇದೆ, ಎಚ್ಚರಿಸ್ತಾ ಇದೆ ಇವಾಗ. ಸೊ ಹಾಗಾಗಿ ಸೊ ಇಂತಹ ವಸ್ತುಗಳನ್ನು ಬಳಸಿರ್ತಾರೆ, ಫ್ಲೇವರಿಗೆ ಮತ್ತು ಫ್ರೆಗ್ರೆನ್ಸ್ ಬರಲಿ ಅಂತ ಅಂದ್ಬಿಟ್ಟು ಒಂದಷ್ಟು ಕೆಮಿಕಲ್ಸನ್ನು ಬಳಸಿರ್ತಾರೆ. ಸೊ ಅಂಥವು ಕೂಡ ನಮಗೆ ವಿರುದ್ಧ ಆಹಾರವಾಗಿ ಪರಿಣಮಿಸಿ ನಮ್ಮ ಜೀರ್ಣಾಂಗ ವ್ಯವಹಾರ ವ್ಯವಸ್ಥೆಯ ಮೇಲೆ ದುಷ್ಪರಿಣಾಮವನ್ನು ಬೀರ್ತಾ ಇರ್ತವೆ. ಇನ್ನು ಜೇನುತುಪ್ಪ ಮತ್ತು ತುಪ್ಪ ಇವೆರಡನ್ನು ಸಮ ಪ್ರಮಾಣದಲ್ಲಿ ನಾವೇನಾದರೂ ಬೆರೆಸಿ ತಿಂದರೆ ಅದೂ ಕೂಡ ನಮಗೆ ವಿರುದ್ಧ ಆಹಾರವಾಗಿ ಪರಿಣಮಿಸುತ್ತೆ. ಅದು ನಮ್ಮ ಜೀರ್ಣಾಂಗದ ವ್ಯವಸ್ಥೆಯ ಮೇಲೆ ದುಷ್ಪರಿಣಾಮವನ್ನು ಮೀರಿ ಪಿತ್ತವೃದ್ಧಿಯನ್ನು ಮಾಡುತ್ತೆ ಅಂತ ಹೇಳುತ್ತೆ. ಸೊ ಆ ರೀತಿ ಏನಾದರೂ ನಾವು ಸೇವನೆ ಮಾಡ್ತಿದ್ರೆ ಅದನ್ನು ಕೂಡ ನಾವು ಅವಾಯ್ಡ್ ಮಾಡಬೇಕಾಗುತ್ತೆ. ಇದು ಒಂದು ಮೂಲ ಕಾರಣ ಆಗುತ್ತೆ. ಜೊತೆಗೆ ಮಾಂಸಾಹಾರವನ್ನು ಸೇವನೆ ಮಾಡಿ ತತ್ಕ್ಷಣದಲ್ಲೇ ಮಜ್ಜಿಗೆ ಮತ್ತು ಮೊಸರನ್ನು ಸೇವನೆ ಮಾಡೋದು, ಸೊ ಇದು ಒಂದು ಅತ್ಯಂತ ಅಪಾಯಕಾರಿ ಅಂತ ನಾನು ಹೇಳಬಲ್ಲೆ. ಸೊ ಇದು ಬೇಗನೆ ಅಲರ್ಜಿಯನ್ನು ಮಾಡುತ್ತೆ ಮತ್ತು ಹೊಟ್ಟೆ ಜೀರ್ಣಾಂಗದ ಒಳಗೆ ಒಳ ದೇಹದ ಒಳಾಂಗಗಳ ಮೇಲೆ ಮತ್ತು ಹೊರಾಂಗಗಳ ಮೇಲೆ ಅತ್ಯಂತ ಕೆಟ್ಟ ಪರಿಣಾಮವನ್ನು ಬೀರುವಂಥದ್ದು. ಇನ್ನು ಫಿಶನ್ನು ಹೆಚ್ಚು ಸೇವನೆ ಮಾಡುವಂಥದ್ದು. ಇನ್ನು ಕೆಲವರು ಒಂದು ಆಹಾರ ಧಾನ್ಯಗಳನ್ನು ಸೇವನೆ ಮಾಡುವಾಗ ಅಲ್ಲಿ ವಿರುದ್ಧ ಆಹಾರವಾಗಿ ಅದು ಪರಿಣಾಮ. ಕೆಲವರಿಗೆ ಶೇಂಗಾ ಬೀಜವನ್ನು ಬೀಜವನ್ನು ಬೆಳೆಸಿದಾಗ, ಕಡಲೆಕಾಯಿಯನ್ನು ತಿಂದಾಗ ಬೇಗ ಅಲರ್ಜಿ ಆಗುತ್ತೆ. ಗಂಟ್ಲು ಊದ್ಕೊಳ್ಳೋದಾಗಿರ್ಬೋದು, ಗಂಟ್ಲು ಕಟ್ಕೊಳ್ಳೋದಾಗಿರ್ಬೋದು, ಅಥವಾ ಚರ್ಮದ ಮೇಲೆ ರ್ಯಾಷಸ್ ಬರುವಂಥದ್ದಾಗುತ್ತೆ. ಇನ್ನು ಗೋಡಂಬಿಯನ್ನು ಕೆಲವರು ಬಳಸಿದಾಗ ಅಂಥವರಿಗೂ ಕೂಡ ಇಂಥ ಸಮಸ್ಯೆಗಳು ಕಾಣಿಸ್ಕೊಳ್ಳುತ್ತೆ. ಅವರವರ ದೇಹಕ್ಕೆ ಯಾವುದು ಒಗ್ಗಲ್ವೋ ಅಂಥ ಒಂದು ತಿನಿಸುಗಳಿಂದ ನಾವು ನಮ್ಮನ್ನು ಅವಾಯ್ಡ್ ಮಾಡ್ಕೊಳ್ಬೇಕು, ದೂರದಲ್ಲಿರಬೇಕು. ಹಾಗೆ ಕರಿದ ಪದಾರ್ಥಗಳು ಅಂದರೆ ಇವತ್ತು ಏನು ಹೊರಗಡೆ ಹೊರಗಿನ ಪ್ಯಾಕ್ಡ್ ಫುಡ್ ಏನು ಸಿಗ್ತಾ ಇದೆ, ಸ್ನ್ಯಾಕ್ಸ್ ಅಂತ ಏನು ಹೇಳ್ತೀವಲ್ಲ, ಚಿಪ್ಸ್ ಇರ್ಬೋದು ಅಥವಾ ಏನೇನೋ ಬೇರೆ ಬೇರೆ ಎಣ್ಣೆ ತಿಂಡಿಗಳು ರೆಡಿ ಮಾಡಿರ್ತಕ್ಕಂಥದ್ದು, ರೋಡ್ ಸೈಡಲ್ಲಿ ಸಿಕ್ಕುವಂಥ ರೋ ಎಣ್ಣೆ ತಿಂಡಿಗಳಿರ್ಬೋದು, ಇಂಥವೆಲ್ಲವೂ ಕೂಡ ಅತ್ಯಂತ ಅಪಾಯಕಾರಿಯಾಗಿ ನಮ್ಮ ದೇ ಜೀರ್ಣಾಂಗ ವ್ಯವಸ್ಥೆಯನ್ನು ವ್ಯವಸ್ಥೆಯನ್ನು ಡಿಸ್ಟರ್ಬ್ ಮಾಡ್ತವೆ. ಸೊ ಅದರಲ್ಲಿ ಬಳಸಿರ್ತಕ್ಕಂಥ ಎಣ್ಣೆ ಎಷ್ಟು ಶುದ್ಧವಾಗಿದೆಯೋ ಇಲ್ಲ ತಯಾರು ಮಾಡಿರ್ತಕ್ಕಂಥದ್ದು ಎಷ್ಟು ಶುದ್ಧವಾಗಿದೆಯೋ ಅನ್ನೋದು ಕೂಡ ತುಂಬ ಇಲ್ಲಿ ನಾವು ಯೋಚಿಸಬೇಕಾದಂಥ ವಿಚಾರ. ಸೊ ಇವುಗಳು ಕೂಡ ನಮ್ಮ ದೇಹದ ಮೇಲೆ ವಿರುದ್ಧ ಆಹಾರವಾಗಿ ಪರಿಣಮಿಸ್ತವೆ. ಸೊ ಆದುದರಿಂದ ಇಂತಹ ವಿರುದ್ಧ ಆಹಾರ ಸೇವನೆಯನ್ನು ಮಾಡೋದನ್ನು ಮೊದಲು ನಾವು ಬಿಡಬೇಕು. ಹಾಗೆ ನಾವು ರಾತ್ರಿ ವೇಳೆಯಲ್ಲಿ ಮಜ್ಜಿಗೆ ಮತ್ತು ಮೊಸರನ್ನು ಸೇವನೆ ಮಾಡ್ತಿದ್ದೀವಿ ಅಂತಂದ್ರೂ ಕೂಡ ಸೊ ಇದು ನಮಗೆ ಪಿತ್ತವೃದ್ಧಿಯನ್ನು ಮಾಡುತ್ತೆ ಮತ್ತು ದೇಹಕ್ಕೆ ನಾವು ಆಲ್ರೆಡಿ ಕೊಟ್ಟಿರ್ತಕ್ಕಂಥ ಆಹಾರವು ಸರಣ ಸರಿಯಾಗಿ ಸೇರ್ಕೊಳ್ಳೋದಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಸೊ ಇಂತಹ ಒಂದು ಅಭ್ಯಾಸ ಇರುವಂಥವರು ರಾತ್ರಿ ವೇಳೆ ಸೂರ್ಯಾಸ್ತವಾದ ಮೇಲೆ ಮಜ್ಜಿಗೆ ಮತ್ತು ಮೊಸರಿನ ಸೇವನೆಯನ್ನು ಮಾಡದೇ ಇರತಕ್ಕಂಥದ್ದು ಒಳ್ಳೆಯದು. ಸೊ ಹೀಗೆ ವಿರುದ್ಧ ಆಹಾರವನ್ನು ನಾವು ನಿಯಂತ್ರಣ ಮಾಡ್ಕೊಳ್ಳೋದ್ರಿಂದ ಸೊ ನಮ್ಮ ಈ ಚರ್ಮದ ವ್ಯಾಧಿಗಳನ್ನು ತಡಿಲಿಕ್ಕೆ ಸಾಧ್ಯ ಇದೆ.